ಜೂನ್ ಒಂಬತ್ತರಂದು ಶಿಡ್ಲಘಟ್ಟ ನಗರದಲ್ಲಿ ಶ್ರೀರಾಮ ಶೋಭಾ ಯಾತ್ರೆಯನ್ನ ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಹಿಂದೂಗಳ ಏಕತೆಗಾಗಿ ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ನಡೆದ ಅದ್ದೂರಿ ಕಾರ್ಯಕ್ರಮವಾಗಿ ಯಶಸ್ವಿಗೊಳಿಸಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲ ಹಿಂದೂ ಕಾರ್ಯಕರ್ತರಿಗೂ ಶ್ರೀರಾಮ ಅಭಿಮಾನಿ ಭಕ್ತರಿಗೂ ಧನ್ಯವಾದವನ್ನ ತಿಳಿಸಿದ ಬಜರಂಗದಳ ಸಂಚಾಲಕರಾದ ವೆಂಕಟೇಶ್ ಅವರು. ಶ್ರೀರಾಮ ಶೋಭಾಯಾತ್ರೆಯಲ್ಲಿ ಕ್ಷೇತ್ರದ ಪ್ರಥಮ ಪ್ರಜೆ ಶಾಸಕ ರವಿಕುಮಾರ್ ಚಾಲನೆ ನೀಡಿದರು. ಈ ಶೋಭಾಯಾತ್ರೆಗೆ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳನ್ನ, ಸಮಾಜ ಮುಖಂಡರನ್ನ ಯಾವುದೇ ಪಕ್ಷ ಭೇದ ಭಾವವಿಲ್ಲದೆ ಶ್ರೀರಾಮನ ಭಕ್ತರಾಗಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸು ಎಂದು ತಿಳಿಸಿದ್ದೇವೆ. ಕೆಲವರು ಪಕ್ಷ ನಿಷ್ಠೆ ತೋರಲು ಮತ್ತು ಪಕ್ಷದ ಬಲವರ್ಧನೆಗೆ ಧಕ್ಕೆ ಆದೀತು ಎಂದು ಗೈರಾಜರಾದರು. ಕೆಲವರು ಬಂದರೂ ಸಹ ಅವಕಾಶವಾದಿಗಳಾಗಿ ಪ್ರಚಾರ ಗಿಟ್ಟಿಸಿಕೊಳ್ಳುವಂತಹ ಕಾರ್ಯ ಕಾರ್ಯಕರ್ತರಿಂದ ನಡೆಸಿಕೊಂಡು ನೋಡುಗರಿಗೆ ಇದು ಪಕ್ಷದ ಕಾರ್ಯಕ್ರಮವೆಂಬೆ ಬಿಂಬಂತೆ ಮಾತನಾಡುವಂತಾಯಿತು ಎಂದು ಬೇಸರಪಟ್ಟರು. ಕೇವಲ ಹಿಂದೂ ಜಾಗೃತಿಗಾಗಿ ಪ್ರತಿ ವರ್ಷವೂ ಸಹ ಇಂಥ ಕಾರ್ಯಕ್ರಮ ಮಾಡುತ್ತೇವೆ. ಎಲ್ಲರ ಸಹಕಾರ ಇರಲಿ, ಇದು ನಮ್ಮೆಲ್ಲರ ಕಾರ್ಯಕ್ರಮವಾಗಿರುತ್ತದೆ. ಜೈ ಶ್ರೀರಾಮ್ ಎಂದರು. ಸಂದರ್ಭದಲ್ಲಿ ಮೇಲೂರು ಅನಿಲ್ ಕುಮಾರ್, ಅಜಿತ್, ಕೊತ್ತನೂರು ರವಿ, ಗುಡಳ್ಳಿ ಮಂಜುನಾಥ್, ಜೀವನ್, ಎಗ್ರೈಸ್ ಕಿರಣ್, ಫ್ರೂಟ್ ದಿವಾಕರ್, ಪ್ರದೀಪ್, ಸೋಮಶೇಖರ್, ನಾರಾಯಣಸ್ವಾಮಿ ಹಾಜರಿದ್ದರು.
ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಶಿಡ್ಲಘಟ್ಟ ತಾಲೂಕಿನ ಸಮಸ್ತ ಹಿಂದೂ ಬಾಂಧವರಿಗೆ, ನಮ್ಮ ಹಿಂದೂಗಳಲ್ಲಿ ಒಗ್ಗಟ್ಟು ಇನ್ನೂ ಕಾಣಿಸ್ತಾ ಇಲ್ಲ. ಮುಂದಿನ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನಡೆಸುವಂಥ ಈ ಶ್ರೀರಾಮ ಶೋಭಾಯಾತ್ರೆಯಲ್ಲಿ ನಮ್ಮ ಹಿಂದೂಗಳು ಒಗ್ಗಟ್ಟನ್ನು ತೋರಿಸ್ಬೇಕು. ಯಾಕಂದ್ರೆ ಈಗ ಆಗ್ತಿರೋ ಕೆಲವು ಘಟನೆಗಳಿಂದ ನಮ್ಮ ಹಿಂದೂ ಬಾಂಧವರು, ನಮ್ಮ ಹಿಂದೂಗಳು ಐಕ್ಯತೆ ನಡೆಸಬೇಕು. ನಾವೆಲ್ಲ ಒಂದು ಬಜರಂಗಿಗಳಾಗಿ ನಾವೊಂದು ಸಂಘಟನಾ ಶಕ್ತಿಯನ್ನ ರೂಪಿಸ್ಕೊಂಡು ನಮ್ಮ ಹಿಂದೂ ಸಮಾಜವನ್ನ ಉಳಿಸಿ ಬೆಳೆಸುವಂತ ಕಾರ್ಯ ಮಾಡಬೇಕು. ಈ ಕಾರ್ಯ ಏನಿದೆ, ಈ ಕಾರ್ಯ ವರ್ಷ ವರ್ಷ ನಡ್ಕೊಂಡು ಹೋಗುತ್ತೆ. ಆದ್ರಿಂದ ಮುಂದಿನ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರೋಣ ಅಂತ ಹೇಳ್ತಾ, ಮತ್ತೆ ಈ ಶ್ರೀರಾಮ ಶೋಭಾಯಾತ್ರೆಯಲ್ಲಿ ಇದು ದೇವರ ಯಾತ್ರೆ. ಈ ಯಾತ್ರೆಯಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಿಂಬಿಸ್ಕೊಂಡು ಅವ್ರನ್ನ ಎತ್ತುವಂತ ಕಾರ್ಯ ಮಾಡಿ ಮಾಡಿ ಈ ಯಾತ್ರೆಗೆ ಸ್ವಲ್ಪ ಇದು ಮಾಡಿದ್ದಾರೆ. ಆ ಥರ ಯಾರು ಮಾಡಬಾರ್ದು. ಯಾಕಂದ್ರೆ ನಾವು ದೇವ್ರ ಕಾರ್ಯದಲ್ಲಿ ದೇವ್ರು, ನಾವು ಹಿಂದೂ ಸಮಾಜದಲ್ಲಿ ಏನು ನಾವು ದೇವ್ರಿಗೆ ಏನು ಗೌರವ ಕೊಡ್ತೀರೋ ಅದೇ ಗೌರವ ಕೊಡಬೇಕು. ಅದು ಮತ್ತೆ ರಿಪೀಟ್ ಆಗ್ ಆಗ್ಬಾರ್ದು ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಯಶಸ್ಸಾಗಕ್ಕೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ವಿಶ್ವ ಹಿಂದೂ ಪರಿಷತ್ತು ಹಾಗೂ ಬಜರಂಗ ದಳ ವತಿಯಿಂದ ವಂದನೆಗಳನ್ನು ಹೇಳ್ತಾ ಇದ್ದೇನೆ.
ಈಗ ವಿಶ್ವ ಹಿಂದೂ ಪರಿಷತ್ತು ಮತ್ತೆ ಬಜರಂಗ ದಳ ಏನು ಶಿಡ್ಲಘಟ್ಟದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ, ಬರೇ ಶೋಭಾಯಾತ್ರೆಗೆ ಮಾತ್ರ ಸೀಮಿತನಾ, ಬೇರೆ ಇತರೆ ಕಾರ್ಯಕ್ರಮಗಳು ಅಥವಾ ಬೇರೆ ಏನಾದ್ರು ಸಾಮಾಜಿಕ ಕಾರ್ಯಕ್ರಮಗಳು ಏನಾದ್ರು ಹಮ್ಮಿಕೊಳ್ಳೋದ್ರಲ್ಲಿ?
ಈಗ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ಬರೀ ಶೋಭಾಯಾತ್ರೆ ಅಲ್ಲ, ಈಗ ನಮ್ಮ ಉದ್ದೇಶ, ನಮ್ಮ ಗುರಿ, ನಮ್ಮದೇನಂದ್ರೆ ಇಡೀ ಹಿಂದೂ ಸಮಾಜನ ಐಕ್ಯತೆ ಮಾಡೋದು ನಮ್ಮ ಉದ್ದೇಶ. ತಿಂಗಳಿಗೊಂದ್ಸರಿ ಈಗ ನಮ್ಮ ಒಂದು ಅನಿಸಿಕೆ ಏನಿದೆ ಅಂದ್ರೆ ತಿಂಗಳಿಗೊಂದ್ಸರಿ ಪ್ರತಿಯೊಂದು ಶಾಲೆಯಲ್ಲಿ ಆಗ್ಬೋದು, ದೇವಸ್ಥಾನಗಳಲ್ಲಿ ಆಗ್ಬೋದು, ಹನುಮಾನ್ ಚಾಲೀಸ ಮತ್ತೆ ರಾಮಾಯಣ, ಭಗವದ್ಗೀತಾ ಇದಕ್ಕೆ ಸಂಬಂಧಪಟ್ಟಂಗೆ ರಸ ರಸಪ್ರಶ್ನೆಗಳು ಈ ಈ ಕಾರ್ಯಕ್ರಮಗಳಾಗಬೇಕು. ಮತ್ತೆ ಗುರುಕುಲ ಏನು ನಮ್ಮ ಹಿಂದಿನ ನಮ್ಮ ಸಂಪ್ರದಾಯ ಏನಿತ್ತು ಗುರುಕುಲಗಳು, ಈ ಗುರುಕುಲಗಳು ಓಪನ್ ಓಪನ್ ಆಗಬೇಕು. ಈ ಗುರುಕುಲಗಳು ಓಪನ್ ಮಾಡಿ ನಮ್ಮ.
ಬಜರಂಗ ದಳದ ಕಾರ್ಯಕರ್ತರು. ಏನು ಇವತ್ತು ನಾವು ಒಂದು ಮಾಧ್ಯಮಗೋಷ್ಠಿ ಮಾಡೋಣ, ಪತ್ರಿಕಾಗೋಷ್ಠಿ ಮಾಡೋಣ ಅಂತ ಕರೆದಿದ್ದೀವಿ. ಯಾಕಂತಂದರೆ ನಾವು ಕಳೆದ ಎರಡು ದಿನ ಹಿಂದೆ, ಮೂರು ದಿನ ಹಿಂದೆ ಜೂನ್ ಒಂಬತ್ತನೇ ತಾರೀಕು ಶಿಡ್ಲಘಟ್ಟದಲ್ಲಿ ಶೋಭಾಯಾತ್ರೆ ಮಾಡಿದ್ವಿ. ಇದೇ ಥರ ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೂಡ ಜೂನ್ ಒಂಬತ್ತಕ್ಕೆ ಶೋಭಾಯಾತ್ರೆ ಮಾಡಿದ್ವಿ. ತುಂಬ ಅದ್ದೂರಿಯಾಗಿ ಆಗಿತ್ತು. ಫಸ್ಟನೇ ಮೊದಲನೇ ವರ್ಷದ್ದು ನಾವು ಶೋಭಾಯಾತ್ರೆ ಮಾಡಿದ್ದಾಗ ಎಲ್ಲರಿಗೂ ಗೊತ್ತಿದೆ, ತುಂಬ ಅದ್ದೂರಿಯಾಗಾಯಿತು. ಮೊದಲನೇ ವರ್ಷದ್ದು ಸಕ್ಸಸ್ ಆಯಿತು. ಅದೇ ಥರ ನೆಕ್ಸ್ಟ್ ವರ್ಷ ಮಾಡಬೇಕಾಗಿತ್ತು, ಕಾರಣಾಂತರಗಳಿಂದ ಆಗಲಿಲ್ಲ. ಆಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾಡಿದ್ದೀವಿ. ಅದು ಆಲ್ಮೋಸ್ಟ್ ನಾವೊಂದು ಹತ್ತು ಸಾವಿರ ಸಂಖ್ಯೆ ಸೇರ್ಬೇಕು ಅನ್ಕೊಂಡಿದ್ವಿ. ಒಂದು ಏಳರಿಂದ ಎಂಟು ಸಾವಿರ ಜನ ಬಂದವರು. ಯಾಕಂತಂದ್ರೆ ನಾಲ್ಕು ಕಿಲೋಮೀಟರ್ ಪ್ರೊಸೆಷನ್ ಇರೋದ್ರಿಂದ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಜನ ಆಗ್ತಾ ಇದ್ರು. ಏನಂದ್ರೆ ಅಂದ್ರೆ ಒಂದು ಐದಾರು ಸಾವಿರ ಜನ ಪೂರ್ತಿ ಅಲ್ಲಿಂದ ಇಲ್ಲಿ ತನಕ ಪ್ರೊಸೆಷನ್ ಅಲ್ಲಿ ಭಾಗವಹಿಸಿದ್ರು. ಮುಂದಿನ ದಿನಗಳಲ್ಲಿ ಇನ್ನೂ ಅದನ್ನ ಹೆಚ್ಚಿನ ಸಂಖ್ಯೆ ನಾವು ಜನ ಸೇರಿಸಿ ಇನ್ನೂ ಕಾರ್ಯಕ್ರಮ ದೊಡ್ಡದಾಗಿ ಮಾಡುವಂಥ ಪ್ಲಾನ್ ಇದೆ. ಆ ಕಾರ್ಯಕ್ರಮ ತುಂಬಾ ಜನ ನಮಗೆ ಸಹಕಾರ ಕೊಡೋದು. ನಾವು ಮಾಡ್ತಾ ಇರೋದು ದೇವ್ರ ಮೆರವಣಿಗೆ. ಅಲ್ಲಿ ದೇವ್ರು ಮಾತ್ರ ಮೆರವಣಿಗೆ ಮಾಡ್ಬೇಕು. ಯಾರೋ ಒಬ್ಬ ಮನುಷ್ಯ ತಗೊಂಡೋದು ಕುಣಿಸೋದು ಇದು ಶೋಭೆ ತರುವಂಥದ್ದಲ್ಲ. ಅವ್ರ ಪ್ರಚಾರದ ಏನಾದ್ರೆ ಅವ್ರು ತೆವಲಿದ್ರೆ ಬೇಕಾದ್ರೆ ಅವರೇ ಸಪ್ರೇಟ್ ಒಂದು ರಾಜಕೀಯ ಕಾರ್ಯಕ್ರಮಗಳು ಮಾಡ್ಕೊಂಡು ಅದರಲ್ಲಿ ಅವ್ರ ಪ್ರಚಾರ ತಗೊಂಡು ಎತ್ತಿಗೆ ಬೇಕಾದ್ರೆ ಎತ್ತಿ ಕುಣಿಸ್ಕೊಳ್ಳೋದು ಮಾಡ್ಕೊಂಡು ದೇವ್ರ ಕಾರ್ಯಕ್ರಮ ದೇವ್ರ ಕಾರ್ಯಕ್ರಮ ಥರನೇ ಆಗ್ಬೇಕಾಗಿತ್ತು. ಅದೊಂದು ಸ್ವಲ್ಪ ಬೇಜಾರಾಯ್ತು. ಇಲ್ಲಿ.
ಶ್ರೀರಾಮನ ಶೋಭಾಯಾತ್ರೆ ಅಂತ ಹೇಳಿ ಮಾಡಿದ್ರು ಮೊಟ್ಟ ಮೊದಲನೇದಾಗಿ. ಇದು ಅವರು ಪಕ್ಷ ಗುರುತಿಸ್ಕೊಳ್ಳೋದಕ್ಕೆ ಅಥವಾ ಪಕ್ಷದಲ್ಲಿ ಹೊಡೆತ ಬೀಳುತ್ತೆ ಅನ್ನೋದಕ್ಕೆ ಅವರು ಮೈಂಡಲ್ಲಿದ್ರೆ ನಾವು ಏನು ಮಾಡೋಕ್ಕಾಗಲ್ಲ. ನಾವು ಹಿಂದೂಗಳಾಗಿ ಹೋರಾಟ ಮಾಡ್ತಾ ಇದೀವಿ. ಹಿಂದೂಗಳಿಗೋಸ್ಕರ ಒಗ್ಗಟ್ಟು ಮಾಡೋದಕ್ಕಾಗಿ ನಾವು ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡೋದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಇದು ಪಕ್ಷದ್ದಂತೂ ಅಲ್ಲೇ ಅಲ್ಲ, ಅಥವಾ ಒಂದು ಜಾತಿಗೆ ಸೀಮಿತ ಅಲ್ಲ. ಪ್ರತಿ ಜಾತಿ ಹಿಂದೂ ಹಿಂದೂಗಳ ಕಾರ್ಯಕ್ರಮ ಅಂತೇಳಿ ನಾವು ಶೋಭಾಯಾತ್ರೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮಾಡ್ತಾನೆ ಇದ್ವಿ. ಎಲ್ಲರಿಗೂ ಆಹ್ವಾನ ಇರುತ್ತೆ. ಎಲ್ಲ ರಾಜಕಾರಣಿಗಳಿಗಾಗ್ಬೋದು, ಎಲ್ಲ ನಮ್ಮ ಹಿಂದೂಗಳು ಅಂತಂದ್ರೆ ಆ ಜಾತಿ ಈ ಜಾತಿ ಇಲ್ಲದೆ ಒಂದೇ ಜಾತಿ ಹಿಂದೂ ಜಾತಿ ಅಂತ ಒಂದು ಕಾರ್ಯಕ್ರಮ.
ಮಾಡ್ಬೇಕಂತ ಸಂದರ್ಭ ಇದು. ಮಿತ್ರರೇ, ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಮತಾಂತರ ನಿಷೇಧ ಕಾಯ್ದೆ ಪ್ರಸ್ತಾಪದಲ್ಲಿದ್ರು ಇವತ್ತು ಗೋವುಗಳನ್ನ ಅಕ್ರಮ ಸಾಗಾಟ ಮಾಡ್ತಾ ಇದ್ದಾರೆ. ನಾವು ಪೂಜೆ ಮಾಡ್ತಕ್ಕಂಥ ಗೋವುಗಳನ್ನ ಕಡಿದು ಕಡಿದು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗಿದೆ ಬಂಧುಗಳೇ.
ಹಿಂದೂ ಸಮಾಜ ಅಂತ ಹೇಳಿದ್ರೆ ಅದೊಂದು ಶಕ್ತಿ. ಹಿಂದೂ ಸಮಾಜ ಅಂತ ಹೇಳಿದ್ರೆ ಈ ದೇಶವನ್ನ ಕಾಯ್ತಕ್ಕಂತ ಸದೃಢವಾದಂತ ಒಂದು ಸುಭದ್ರವಾಗಿರ್ತಕ್ಕಂತ ಒಂದು ಧರ್ಮ ಈ ದೇಶದಲ್ಲಿ ಯಾವ್ದಾದ್ರು ಇದ್ರೆ ಅದು ಹಿಂದೂ ಧರ್ಮ ಅಂತ ಹೇಳಿ ನಾವೆಲ್ಲ ಕೂಡ ಗರ್ವದಿಂದ ಹೇಳ್ಬೇಕು, ಗರ್ಜಿಸಿ ಹೇಳ್ಬೇಕು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ. ಏನು ಶಬ್ದದ ಮಿತಿ ಮೇಲೆ ಮಸೀದಿಗಳಲ್ಲಿ ಬರ್ತಾ ಇರ್ತಕ್ಕಂಥ ಶಬ್ದವನ್ನು ನಿಲ್ಲಿಸಬೇಕು. ಶಿಡ್ಲಘಟ್ಟದ ಮಹಾಜನತೆಯ ಪರವಾಗಿ ನಾವೊಂದು ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೇವೆ. ಮಸೀದಿಗಳಲ್ಲಿ ಬೆಳಗಿನ ಜಾವವನ್ನು ಕೂಡಲೇ ಜಿಲ್ಲಾಡಳಿತ ಅದರ ವಿರುದ್ಧ ತನಿಖೆ ಮಾಡಿ ಶಬ್ದವನ್ನು ನಿಲ್ಲಿಸಬೇಕು. ಇಲ್ಲ ನಿಮ್ಮ ಕಚೇರಿಗಳ ಮುಂದೆ ಪ್ರತಿಭಟನೆ ಮಾಡುತ್ತಾ ಎಚ್ಚರಿಕೆ ಗಂಟೆ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಬಜರಂಗ ದಳ ಒತ್ತಾಯ ಮಾಡ್ತಾ ಇದೆ ಬಂಧು ಮಿತ್ರರೇ.
ಇವತ್ತಿಗೂ ಹಿಂದೂಗಳು ಹಿಂದೂಗಳಾಗಿ ಉಳಿದಿದ್ದೀವಿ, ಹಿಂದೂ ಸಮಾಜ ಹಿಂದೂ ಸಮಾಜವಾಗಿ ಉಳಿದಿದೆ. ಇದಕ್ಕೆ ಕಾರಣ ಇದಕ್ಕೆ ಕಾರಣ ನಮ್ಮ ಪೂರ್ವಿಕರಾದಂತ ಕ್ಷಾತ್ರ ತೇಜಸ್ಸು. ಪ್ರತಿ ಬಾರಿ ಹೆಗಲ ಮೇಲೆ ಒಂದು ಕೇಸರಿ ಶಲ್ಯವನ್ನ ಹಾಕೊಂಡಾಗ, ಹಣೆ ಮೇಲೆ ಕುಂಕುಮ ತಿಲಕವನ್ನಿಟ್ಟಾಗ, ವಿಭೂತಿ ಬಳದಾಗ ಪ್ರತಿಯೊಬ್ಬ ಹಿಂದೂವಿಗೂ ನೆನಪಾಗಬೇಕು, ಕಾಟಾಚಾರಕ್ಕಿಡ್ತಾ ಇರೋದಲ್ಲ ಈ ತಿಲಕ, ಈ ಕುಂಕುಮ, ಈ ವಿಭೂತಿ. ನಮ್ಮ ಸಮಾಜದ ಮೇಲೆ, ನಮ್ಮ ಧರ್ಮದ ಮೇಲಾದಂತ ಸಾವಿರಾರು ವರ್ಷದ ದಾಳಿಯ ನಂತರವೂ, ಅಸಂಖ್ಯ ಕಷ್ಟ ನಷ್ಟಗಳ ನಡುವೆಯೂ ಇವತ್ತಿಗೂ ತಲೆ ಎತ್ತಿ ತನುವೆತ್ತಿ ನಿಂತಿರುವಂತ, ಮೃತ್ಯುವನ್ನು ಮಣಿಸಿರುವ ಮೃತ್ಯುಂಜಯ ಸನಾತನ ಹಿಂದೂ ಧರ್ಮದ ಕ್ಷತ್ರಿಯ ಪರಂಪರೆ ಸಂಕೇತವಾಗಿ ಇವತ್ತಿಗೂ ಹಣೆಗೆ ನಾವು ಕುಂಕುಮ ತಿಲಕ ಹೆಗಲ ಮೇಲೆ ಕೇಸರಿಯನ್ನ ತೊಟ್ಟು ಓಡಾಡೋದು. ಈ ಕೇಸರಿ ಬರೀ ಬಣ್ಣ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಈ ಧರ್ಮಕ್ಕೋಸ್ಕರ ಬಲಿದಾನಗೈದಂತ ಶಿವಾಜಿ ಮಹಾರಾಜರಿಂದ ಹಿಡಿದು ಮಹಾರಾಣಾ ಪ್ರತಾಪದವರೆಗೂ ಸಾವಿರಾರು ಸಾವಿರಾರು ಜನರ ಬಲಿದಾನದ ಸಂಕೇತವಾಗಿ ನಿಂತಿರುವಂತ ಈ ಕ್ಷಾತ್ರ ಪರಂಪರೆ ಕೇಸರಿ ಇದು. ಈ ಕೇಸರಿ ಕ್ಷಾತ್ರದ ಸಂಕೇತ, ಈ ಕೇಸರಿ ತ್ಯಾಗದ ಸಂಕೇತ. ಇಂಥ ಕೇಸರಿನ ಹೆಗಲ ಮೇಲೆ ಹೊರಬೇಕಾದ್ರೆ ನಮ್ಮ ಜವಾಬ್ದಾರಿ ಇದೆ. ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ಉಳಿಸ್ಕೊಂಡು ಬಂದಿರುವಂತ ಈ ಧರ್ಮವನ್ನ ಮುಂದಿನ ಪೀಳಿಗೆ ಕೊಡುವಂತ ಜವಾಬ್ದಾರಿ ನಮ್ಮ ಹೆಗಲ ಮೇಲಿದೆ. ಸಾವಿರಾರು ನೂರಾರು ವರ್ಷ ದಾಳಿ ಆದ ನಂತರವೂ ಲಕ್ಷಾಂತರ ವರ್ಷಗಳ ಹಿಂದೆ ಶುರುವಾದಂತ ವೇದಗಳ ಪಠಣ ಇವತ್ತಿಗೂ ಇದೇ ರೀತಿಯಲ್ಲಿ ಈ ದೇಶದಲ್ಲಿ ನಡೆಯುತ್ತೆ. ದಿನಾ ಬೆಳಗೆದ್ದು ಓಂಕಾರದನ್ನ ಸ್ಮರಣೆ ಮಾಡ್ಬೇಕಾದ್ರೆ ಯೋಚನೆ ಮಾಡ್ಬೇಕು ನಾವು. ಲಕ್ಷ ಲಕ್ಷ ವರ್ಷ ಆಯ್ತು ರೀ, ಈ ಕೇಸರಿಯನ್ನು ಅಳಿಸುವಂತ ಸಾಮರ್ಥ್ಯ ಯಾರಿಗೂ ಬರ್ಲಿಲ್ಲ. ಲಕ್ಷ ಲಕ್ಷ ವರ್ಷ ವರ್ಷ ಆಯ್ತು, ಈ ಓಂಕಾರವನ್ನ ಅಳಿಸುವಂತ ಸಾಮರ್ಥ್ಯ ಯಾವ ಜನಾಂಗಕ್ಕೂ ಬರ್ಲಿಲ್ಲ. ಏನಕ್ಕಂದ್ರೆ ಇದು ಸನಾತನ, ಇದು ನಿತ್ಯ ನೂತನ, ಇದು ಎಂದಿಗೂ ಜಗತ್ತಿನ ಗಂಗೆ ಅಂತ ಹರಿತಾ ಇರುತ್ತೆ, ಇದು ಎಂದಿಗೂ ಜಗತ್ತನ್ನ ಸೂರ್ಯನಂತೆ ಬೆಳಗ್ತಾ ಇರುತ್ತೆ. ಇಂಥ ಸನಾತನ ಧರ್ಮದ ವಿರೋಧಕ್ಕೆ, ಇಂಥ ಸನಾತನ ಧರ್ಮವನ್ನ ಅಳಿಸುವ ಸಾಮರ್ಥ್ಯ ಯಾರು ಇಲ್ಲ. ಆದ್ರೆ ಸಮಸ್ಯೆ ಏನು ಗೊತ್ತೇ? ಸನಾತನ ಧರ್ಮದ ವಿರುದ್ಧವಾಗಿ ಮಾತಾಡೋ ಸಾಮರ್ಥ್ಯ ಯಾರಿಗೂ ಇಲ್ಲ. ಯಾರಾದ್ರೂ ಸನಾತನ ಧರ್ಮದ ವಿರುದ್ಧವಾಗಿ ಮಾತಾಡ್ತಾರೆ ಅಂದ್ರೆ ಅವ್ರು ಹಿಂದೂಗಳೇ ಮಾತಾಡೋದು. ನಮ್ಮ ಸಮಸ್ಯೆ ಇದು. ಅದಕ್ಕೆ ಸಾವರ್ಕರ್ ಅವರು ಯಾವ್ದೋ ಕಾಲದಲ್ಲಿ ಹೇಳಿದ್ರು, ವೀರ್ ಸಾವರ್ಕರ್ ಅವರು ಹೇಳ್ತಾರೆ, I do not fear a Muslim, neither do I fear a Christian, I fear those Hindus are against Hindutva. Savarkar ಕೊಟ್ಟ ಮಾತು, ನನಗೆ ಮುಸಲ್ಮಾನರಂದ್ರೆ ಭಯ ಇಲ್ಲ, ಕ್ರಿಶ್ಚಿಯನರಂದ್ರೆ ಭಯ.
ಇಲ್ಲ. ಆದ್ರೆ ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದುತ್ವದ ವಿರುದ್ಧವಾಗಿ ಮಾತಾಡ್ತಾರಲ್ಲ, ಅಂತ ಸೋಕಾಲ್ಡ್ ಹಿಂದೂಗಳ ನೋಡಿದ್ರೆ ಭಯ ಆಗುತ್ತೆ ಅಂತ. ಸಾವರ್ಕರ್ ಕೊಟ್ಟಂತ ಆದರ್ಶ ಈಗೂ ಪ್ರಸ್ತುತ ಪ್ರಸ್ತುತತೆಯಲ್ಲಿ ಜೀವಂತವಾಗಿದೆ. ನಮ್ ಧರ್ಮದ ವಿರುದ್ಧವಾಗಿ ಯಾರಾದ್ರೂ ಮಾತಾಡ್ತೀರ ಅಂದ್ರೆ ಅದು ನಮ್ಮ ನಮ್ಮ ಧರ್ಮದಲ್ಲಿ ಹುಟ್ಟಿರುವವರೇ. ನನಗೆ ರಾಮರ ಮೇಲೆ ಭಕ್ತಿ ಇಲ್ಲ, ನಾನು ರಾಮ ಮಂದಿರಕ್ಕೆ ಹೋಗೋದಿಲ್ಲ, ಇಂತಹ ಮಾತುಗಳನ್ನ ಆಡೋ ಹಿಂದೂಗಳೇ.